ಹೆಚ್ಚಿನವರಿಗೆ ರಾತ್ರಿ ಬಿಸಿ ಬಿಸಿ ಹಾಲು ಕುಡಿದು ಮಲಗೋ ಅಭ್ಯಾಸವಿದೆ. ಅದೇ ಹಾಲಿಗೆ ಚಿಟಿಕೆ ಅರಿಶಿನವನ್ನ ಬೆರೆಸಿದ್ರೆ ಆ ಹಾಲು ಅಮೃತಕ್ಕೆ ಸಮವಾಗುತ್ತೆ. ಅರಿಶಿನದಲ್ಲಿ ಕರ್ಕ್ಯುಮಿನ್ ಎಂಬ ಅಂಶವಿದ್ದು ಇದು ನಮ್ಮ ದೇಹಕ್ಕೆ ಆಂಟಿ ಇನ್ಫ್ಲಮೇಟರಿ, ಆಂಟಿ ಆಕ್ಸಿಡೆಂಟ್ ಗುಣಲಕ್ಷಣಗಳನ್ನ ಒದಗಿಸುತ್ತೆ. ಒಂದು ವೇಳೆ ನೀವು ಡೈಲಿ ವರ್ಕೌಟ್ ಮಾಡ್ತಿದ್ದೀರಾ ಅಂತಾದ್ರೆ ಪ್ರತಿ ರಾತ್ರಿ ಅರಿಶಿನ ಮಿಶ್ರಿತ ಹಾಲನ್ನ ಕುಡಿಯಿರಿ. ಇದರಿಂದ ಮಾಂಸಖಂಡಗಳಿಗೆ ಶಕ್ತಿ ದೊರಕುತ್ತೆ, ಜೊತೆಗೆ ನಿದ್ದೆಯ ಗುಣಮಟ್ಟ ಹೆಚ್ಚಾಗುತ್ತೆ. ಶೀತ, ಕೆಮ್ಮು, ಜ್ವರ, ಕಫ ಈ ರೀತಿ ಸಮಸ್ಯೆಗಳಿಂದ ಪಾರಾಗಲು ಮಳೆಗಾಲದಲ್ಲಿ ತಪ್ಪದೇ ಅರಿಶಿನವನ್ನ ಸೇವಿಸಿ. ಇನ್ನು ಥೈರಾಯ್ಡ್, ಹಾರ್ಮೋನ್ ಇಂಬ್ಯಾಲೆನ್ಸ್, ಮಧುಮೇಹ, ಹೃದಯದ ಕಾಯಿಲೆ ಇತ್ಯಾದಿ ಸಮಸ್ಯೆಗಳು ಕೂಡ ಅರಿಶಿನ ಮಿಶ್ರಿತ ಹಾಲಿನ ಸೇವನೆಯಿಂದ ನಿಯಂತ್ರಣದಲ್ಲಿರುತ್ತವೆ.